ಹಾಯ್ ಹಲೋ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ. ನಾನು ದೇವರಾಜ್, ನೀವು ನೋಡ್ತಾ ಇರೋದು Dev update Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಎಜುಕೇಷನ್ ಅಪ್ಡೇಟ್ಸ್ಗಳಿದೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾಸಿರಿ ಸ್ಕಾಲರ್ಶಿಪ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀವು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ವಿಡಿಯೋಕ್ಕೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ವಿದ್ಯಾರ್ಥಿಗಳಾಗಿದ್ದರೆ ಪೋಷಕರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲ update S S L C ವಿದ್ಯಾರ್ಥಿಗಳಿಗಿದೆ. ಏನು ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮೊದಲ ಅಪ್ಡೇಟ್ ಇದೆ. ಏನು ಎತ್ತ ಅಂತ ನೋಡೋದಾದ್ರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ಬಾರಿಯ ಪರೀಕ್ಷೆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ತುಂಬ ವಿದ್ಯಾರ್ಥಿಗಳಿಗೆ ಕಾಡ್ತಾ ಇರ್ಬೋದು ಈ ಬಾರಿ ಪರೀಕ್ಷೆ ಹೇಗಿರುತ್ತೆ ಮತ್ತು ಪರೀಕ್ಷೆ ಯಾವಾಗಿಂದ ಶುರುವಾಗಬಹುದು ಅನ್ನುವಂಥ ಒಂದು ಮಾಹಿತಿ ತುಂಬ ಚರ್ಚೆಯಲ್ಲಿರುವಂಥದ್ದು. ಈ ಬಾರಿ ಏನಾದ್ರು ಮತ್ತೆ ಪರೀಕ್ಷೆ ಪ್ಯಾಟರ್ನಲ್ಲಿ ಚೇಂಜಸ್ ಆಗುತ್ತಾ ಅನ್ನುವಂಥ ವಿಚಾರವಾಗಿ ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಸೊ ನಿಮಗೆ ಕರ್ನಾಟಕದಲ್ಲಿ ಮಾರ್ಚ್ ಇಪ್ಪತ್ನಾಲ್ಕರಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಸಾಧ್ಯತೆ ಅನ್ನುವಂಥ ಒಂದು ಮಾಹಿತಿ ಬಂದಿದೆ. ಅಂದರೆ ನಡಿಬಹುದು ಅನ್ನುವಂಥ ಒಂದು ಮಾಹಿತಿ ಇದೆ. ಇದು ಫಸ್ಟ್. ಸೊ ಇನ್ನೂ ತೀರ್ಮಾನ ಆಗಿಲ್ಲ. ಸೊ ಒಂದು ಮಾತುಕತೆ ಅಂತ ಹೇಳಲಾಗಿದೆ. ಇನ್ನು ಅಂತಿಮ ವೇಳಾಪಟ್ಟಿ ಆಗಿರ್ಬೋದು, ತಾತ್ಕಾಲಿಕ ವೇಳಾಪಟ್ಟಿ ಬಂದಿಲ್ಲ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ಬಂದಿದೆ ಅಷ್ಟೇ. ಸೊ ಶುರುವಾಗುವಂಥ ಸಂಭವಗಳು ಏನಕ್ಕಂದ್ರೆ ಎಸ್ ಎಲ್ ಸಿ ಪರೀಕ್ಷೆಗಳು ಮಾರ್ಚ್ ಏಪ್ರಿಲ್ ಈ ಒಂದು ತಿಂಗಳಿನಲ್ಲಿ ಜಾಸ್ತಿ ನಡೆಯುವಂಥ ಉದ್ದೇಶದಿಂದ ಮಾರ್ಚ್ ಇಪ್ಪತ್ನಾಲ್ಕರಿಂದ ಶುರುವಾಗಬಹುದೇನೋ ಅನ್ನುವಂಥ ಒಂದು ಮಾತುಕತೆ ಬರ್ತಾ ಇದೆ. ಒಟ್ಟಾರೆಯಾಗಿ ಇಪ್ಪತ್ತೈದು ದಿನಗಳ ಅವಧಿಯಲ್ಲಿ ಈ ಒಂದು ಪರೀಕ್ಷೆ ನಡೆಯುತ್ತೆ. ಈಗ ಒಂದು ಡಿಸ್ಕಷನ್ ಅಂದರೆ ನವೆಂಬರ್ ಇಪ್ಪತ್ತೇಳು ಇವತ್ತು ಬೆಂಗಳೂರಿನ ಒಂದು ಏನು ಮಂಡಳಿ ಕಚೇರಿ ಇದೆ, ಅಲ್ಲಿ ಒಂದು ಯಾವಾಗ ನಡೆಸ್ಬೋದು ಮತ್ತು ಹಿರಿಯ ಅಧಿಕಾರಿಗಳು ಚರ್ಚೆಯನ್ನು ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ತಾತ್ಕಾಲಿಕ ವೇಳಾಪಟ್ಟಿಯನ್ನು ಯಾವಾಗ ಕೊಡ್ಬೋದು ಮತ್ತು ಫೈನಲ್ ವೇಳಾಪಟ್ಟಿ ಯಾವಾಗ ಬಿಡುಗಡೆ ಮಾಡ್ಬೋದು, ಅಧಿಕೃತ ವೇಳಾಪಟ್ಟಿ ಯಾವಾಗ ಬಿಡು ಬಿಡುಗಡೆ ಮಾಡ್ಬೋದು ಅನ್ನುವಂಥ ಒಂದು ವಿಚಾರವಾಗಿ ಚರ್ಚೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ನಿಮಗೆ ಈ ಒಂದು ಅಂತಿಮ ವೇಳಾಪಟ್ಟಿಗಿಂತ ಮುಂಚೆ ಅಂದರೆ ಶುಕ್ರವಾರ ನಿಮಗೆ ತಾತ್ಕಾಲಿಕ ವೇಳಾಪಟ್ಟಿ ಬಿಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅದರಲ್ಲಿ ತಾತ್ಕಾಲಿಕ ವೇಳಾಪಟ್ಟಿ ಅಂದರೆ ನಿಮಗೆ ಚೇಂಜಸ್ ಮಾಡೋದಕ್ಕೆ ಕೆಲವೊಂದು ಅವಕಾಶಗಳನ್ನು ಕೊಟ್ಟಿರ್ತಾರೆ. ಆಕ್ಷೇಪಣೆಗಳು ಇದ್ದರೆ ನೀವು ಸಲ್ಲಿಸ್ಬೋದು. ಸೊ ಅನಂತರವಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಅಂತಿಮ ಹಂತದ ವೇಳಾಪಟ್ಟಿ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ ಅಂತ ಅಧಿಕಾರಿಯೊಬ್ಬರು ತಿಳಿಸಿರ್ತಾರೆ. ಸೊ ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಿಕ್ಕಿರುವಂಥ ಮಾಹಿತಿಯಾಗಿದೆ. So S S L C ವಿದ್ಯಾರ್ಥಿಗಳಿದ್ದರೆ ಆದಷ್ಟು ಶೇರ್ ಮಾಡಿ ಮತ್ತು ನಿಮ್ಮ ಪೋಷಕರಾಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಆದಷ್ಟು ಮಾಹಿತಿಯನ್ನು ಬೇರೆ ವಿದ್ಯಾರ್ಥಿಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಅಪ್ಡೇಟ್ ಬರ್ತಿದೆ, ಇದು ವಿದ್ಯಾಸಿರಿ ಸ್ಕಾಲರ್ಶಿಪ್ ಬಗ್ಗೆ. ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳಿಗೆ ದಿನಾಂಕವನ್ನು ವಿಸ್ತರಣೆ ಮಾಡಿರ್ತಾರೆ. ಸೊ ನವೆಂಬರ್ ಮೂವತ್ತರವರೆಗೆ ವಿದ್ಯಾಸಿರಿ ಸಾರಿ ವಿದ್ಯಾಸಿರಿ ಎಸ್ ವಿದ್ಯಾಸಿರಿ ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸುವಂಥ ವಿದ್ಯಾರ್ಥಿಗಳು ನವೆಂಬರ್ ಮೂವತ್ತರವರೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿರ್ತಾರೆ. ನೀವೇನಾದರೂ ಇನ್ನೂ ಅರ್ಜಿಯನ್ನು ಸಲ್ಲಿಸದೇ ಇದ್ದರೆ ನವೆಂಬರ್ ಮೂವತ್ತರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಇವರ ಒಂದು ಸ್ಕಾಲರ್ಶಿಪ್ ಇದು ನಂಬರ್ ಸಹ ನಿಮಗೆ ದೂರವಾಣಿ ಸಹಾಯವಾಣಿಯನ್ನು ಸಹ ಕೊಟ್ಟಿದ್ದಾರೆ. Eight zero five zero double seven triple zero five ಈ ಒಂದು ನಂಬರ್ಗೆ ನೀವು ಸಹಾಯವಾಣಿಯನ್ನು ಸಹ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದಾಗಿದೆ. ಸೊ ನಾನಿದು ಬ್ರೀಫ್ ಬ್ರೀಫಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ.
ಸೊ ಹಲವಾರು ಟೈಮಿಂದ ನಾವು ಯಾವುದೇ ಎಜುಕೇಷನ್ ಅಪ್ಡೇಟ್ಸನ್ನು ಕೊಟ್ಟಿರಲಿಲ್ಲ, ನಿಲ್ಲಿಸಿದ್ವಿ. ಸೊ ಚಾನಲ್ ಯಾವುದೇ ವಿಡಿಯೋ ಅಪ್ಲೋಡ್ ಆಗ್ತಿರಲಿಲ್ಲ ಸೊ ಕಾರಣಾಂತರಗಳಿಂದ. ಸೊ ತುಂಬ ಸಪೋರ್ಟ್ ಕೊಟ್ಟಿದ್ರಿ ಮೊದಲು ಕರ್ನಾಟಕದಲ್ಲಿ. ಸೊ ಒನ್ ಲ್ಯಾಕ್ ಬೇಗ ಕಂಪ್ಲೀಟ್ ಆಗಿತ್ತು. ಸೊ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಸೊ ಈಗ ಮತ್ತೆ ಎಜುಕೇಷನ್ ರಿಲೇಟೆಡ್ ವೀಡಿಯೋಸ್ಗಳು ಬರಬೇಕು ಅನ್ನುವಂಥ ದೃಷ್ಟಿಯಿಂದ, ಸೊ ಮತ್ತಷ್ಟು ವಿದ್ಯಾರ್ಥಿಗಳಿಗೆ ರೀಚ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮತ್ತೆ ಎಜುಕೇಷನ್ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಪ್ರೋತ್ಸಾಹ ನಿಮ್ಮ ಕಡೆಯಿಂದ, ಲೈಕ್ಸ್ ಇರ್ಬೋದು, ಸಬ್ಸ್ಕ್ರೈಬ್ ಇರ್ಬೋದು, ಶೇರನ್ನು ಮಾಡಿ, ಕಮೆಂಟ್ ಮಾಡ್ತಾ ಇರಿ, ಯಾರ್ಯಾರು ನೋಡ್ತಿದ್ದೀರ ಅಂತ ಗೊತ್ತಾಗ್ತದೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಬಾ.